ಅಲ್ಲಿ ಎದುರು ಕಾಣಿಸ್ತಾ ಇರೋದು ಪೂರ ಬಿಲ್ಡಿಂಗ್ಸ್ ಇದೆಲ್ಲ, ಅದು ನ್ಯೂಯಾರ್ಕ್ ಸ್ಕೈಲೈನ್. ನಾನು ನ್ಯೂ ಜರ್ಸಿಲಿದ್ದೀನಿ. ಸೊ ಇಲ್ಲಿಂದ ನನ್ನ ವಿಂಡೋ ಇಂದ ಕಾಣಿಸ್ತಾ ಇರೋ ವ್ಯೂ ಇದು. ಆ್ಯಂಡ್ ಏನು ಚೆನ್ನಾಗಿ ಕಾಣಿಸ್ತಾ ಇದೆ early in the morning. Wow.
Time ಇವಾಗ 4:30 ಆಗಿದೆ. 6:30ಗೆ ಸನ್ಸೆಟ್ ಆಗುತ್ತೆ. ಅಷ್ಟರಲ್ಲಿ ಒಂದೆರಡು ಮೂರು ಜಾಗ ನೋಡೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ಆಚೆ ಬಂದಿದ್ವಿ. ಸ್ವಲ್ಪ ಲೈಟಾಗಿ ಚಳಿ ಆಗ್ತಾ ಇದೆ. ಪ್ಲಸ್ ಕರೆಕ್ಟಾಗಿರೋ ಬಟ್ಟೆ ಬೇರೆ ಇಲ್ಲ.
ಬಟ್ಟೆನೇ ಇಲ್ಲ, ಆದ್ರೆ 2 ಸೆಕೆಂಡ್.
So day 1 New York. Harry Potter ಮನೆ ಇದ್ದಂಗಿದೆ ಅದು.
ನ್ಯೂ ಜರ್ಸಿಲಿರೋ ನೆವಾರ್ಕಿಂದ ನ್ಯೂಯಾರ್ಕ್ಗೆ ಹೋಗೋಕ್ಕೆ ಟ್ರೈನಲ್ಲಿ 20 ಮಿನಿಟ್ಸ್ ತಗೊಳುತ್ತೆ. ಅದೇ ಏನಾದರೂ ಕಾರಲ್ಲಿ ಹೋದರೆ ಇವತ್ತೆಲ್ಲ ರೋಡ್ ಮೇಲೆ ಇರಬೇಕಾಗತ್ತೆ. ಅದಕ್ಕೆ ಜನನೂ ಕೂಡ ಇಲ್ಲಿ ಜಾಸ್ತಿ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ತಾರೆ. ಈ ಸ್ಟೇಷನ್ ಹೆಸರು ಪೆನ್ ಸ್ಟೇಷನ್ ಅಂತ. ಸೊ NJ transit ಅನ್ನೋ ಟ್ರೈನ್ನ ತಗೊಂಡು ನ್ಯೂಯಾರ್ಕ್ ಸಿಟಿಗೆ ಹೋಗ್ಬೋದು. ಆ್ಯಂಡ್ ಟಿಕೆಟ್ನ ನಾವು ಆನ್ಲೈನೇ ಪೇ ಮಾಡ್ಬೋದು, like just tap and go.
Majestic bus stand ತರ ಅನ್ಸ್ತಾ ಇದೆ ನನ್ಗೆ. ಇಲ್ಲಿ ಕೆಳಗಡೆ ಈ ಕಡೆ ಸೈಡ್ ಅಂಗಡಿಗಳು, ಆಮೇಲೆ ಜನ ಹೆಂಗ್ ಬೇಕೋ ಹಂಗ್ ಓಡಾಡ್ತಾ ಇರೋದು. ಓನ್ಲಿ ಥಿಂಗ್ is style ಇದೆ ಅಷ್ಟೇ. ಸಿ, ಸೇಮ್ ಮೆಜೆಸ್ಟಿಕ್ ಮೆಜೆಸ್ಟಿಕ್. ಈ ಸಬ್ವೇರ್ದು ಮೆಜೆಸ್ಟಿಕ್ ಅಂತ ಇರೋದು. ನಮ್ಮ ಮೆಟ್ರೋಲ್ ಇದೀನಿ ಗೈಸ್. ಲೊಕೇಶನ್ ಮಾತ್ರ ಚೇಂಜ್ ಆಗಿದೆ. ಜನ ಫುಲ್ಲು ಓಡ್ತಾ ಇದ್ದಾರೆ ಇಲ್ಲಿ. ನಿಮಿಷ ನನಗೆ ಫೋನ್ ಫಾಸ್ಟ್ ಫಾರ್ವರ್ಡ್ ಮಾಡ್ದಂಗೆ ಆಯ್ತು. ಎಲ್ಲ ಕಡೆ ಲಪ ಲಪ ಅಂತ ಓಡ್ತಾ ಇದ್ದಾರೆ.
ಎಷ್ಟು ಹಸುವಾಗುತ್ತಂದರೆ ಫಸ್ಟು ಊಟ ಮಾಡಿ ಆಮೇಲೆ ಜಾಗ ನೋಡೋಣ. ಅಟ್ಲೀಸ್ಟ್ ಇವತ್ತು ಬೆಳಕಲ್ಲಿ ನೋಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ನೈಟ್ ಟೈಮ್ ಏನೇನು ಜಾಗ ನೋಡ್ಬೋದು ಅದನ್ನ ನೋಡೋಣ ಅಂತ ಫಸ್ಟ್ ಊಟಕ್ಕೆ ಬಂದದ್ದು. Had this delicious pasta. It had pork in it. Yes, pork ಇತ್ತು. And then of course I had to take some pictures of me. ಆಮೇಲೆ ಜಾಗ ಏನಾದ್ರು ಸೋ Nice. The view ಏನು ಚೆನ್ನಾಗಿತ್ತು ಅಂದರೆ, I stayed there for the sunset. So ಬೆಳಕಲ್ಲಿ buildings light ಗೊತ್ತಾಗ್ತಾ ಇರಲಿಲ್ಲ. ಸನ್ಸೆಟ್ ಆಗ್ತಿದ್ದಂಗೆ all lights went up. The view was just beautiful. And dessert ಅಂತೂ ಹೇಳಂಗೆ ಇಲ್ಲ, ತುಂಬ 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 ಚೆನ್ನಾಗಿತ್ತು. ಇವಾಗ ಹೋಗ್ತಾ ಇರೋ ಜಾಗ ನ್ಯೂಯಾರ್ಕಲ್ಲೇ the most emotional place ಅಂತ ಹೇಳ್ಬೋದು. ಏಕೆಂದರೆ 2001 September 11th terrorist attack ಆಗತ್ತೆ. ಆವಾಗ ಸಾವಿರಾರು ಜನ ಅವ್ರ ಜೀವ ಕಳ್ಕೊತಾರೆ. ಇಲ್ಲಿ ಈ ಎಕ್ಸಾಕ್ಟ್ ಸೇಮ್ ಸ್ಪಾಟಲ್ಲಿ ಟ್ವಿನ್ ಟವರ್ಸ್ ಇತ್ತು. ಆ ಟ್ವಿನ್ ಟವರ್ಸ್ನ ಟೂ ಪ್ಲೇನ್ಸ್ ಬಂದು ಅಟ್ಯಾಕ್ ಮಾಡುತ್ತೆ. ಕ್ರ್ಯಾಶ್ ಆಗಿದ್ದ ಕೆಲವೇ ಗಂಟೆಗಳಲ್ಲಿ ಇಡೀ ಟವರ್ ಕೊಲ್ಯಾಪ್ಸ್ ಆಗಿ ಸಾವಿರಾರು ಜನ ಸತ್ತೋದ್ರು. ಸೊ ಆ ಇನ್ಸಿಡೆಂಟ್ ಇಂದ ಯಾರೆಲ್ಲ ಸತ್ತಿದ್ದಾರೆ ಅವ್ರ ಮೆಮೊರಿಗೋಸ್ಕರ ಈ ರಿಫ್ಲೆಕ್ಟಿಂಗ್ ಪೂಲ್ ಏನಿಂದೆ ಕಾಣಿಸ್ತಾ ಇದಲ್ಲ, ಅದನ್ನು ಬಿಲ್ಡ್ ಮಾಡಿದ್ದಾರೆ. ಆ್ಯಂಡ್ ಯಾರೆಲ್ಲ ಸತ್ತಿದಾರೋ ಅವ್ರ ಹೆಸರುಗಳನ್ನ ಇಲ್ಲಿ ಹಿಂದೆಗಡೆ ಕಾರ್ವ್ ಮಾಡಿದ್ದಾರೆ ಈ ರಿಫ್ಲೆಕ್ಟಿಂಗ್ ಪೂಲ್ ಸುತ್ತ. ನ್ಯೂಯಾರ್ಕ್ ಸೆಂಟರಲ್ಲಿದೆ, ಸಿಟಿ ಸೆಂಟರಲ್ಲಿದು. Is the most saddest place ಅನ್ಬೋದು. ಇಲ್ಲಿ ಹಿಂದೆಗಡೆ ಪರ್ಪಲ್ ಲೈಟ್ಸ್ ಕಾಣಿಸ್ತಾ ಇದಲ್ಲ, ಈ building is the World Trade Center, which is the tallest building in the entire United States. ಒಳಗೆ ಹೋಗಲಿಲ್ಲ, ಬರೀ ಆಚೆಗಡೆಯಿಂದ ಫೋಟೋ ತಗೊಂಡು ಬಂದೆ ಅಷ್ಟೇ. ಈ ಜಾಗ ಆಕ್ಯುಲಸ್. ಇದೊಂದು ಮಾಡರ್ನ್ ಆರ್ಕಿಟೆಕ್ಚರ್ ಮಾರ್ವೆಲ್ ಅಂತಾನೆ ಹೇಳ್ಬೋದು. ಈ ಇಡೀ building is shaped as wings, white colour wings ನೋಡೋ ತರ ಇದೆ ಇದು. ಅಂಡ್ ಇದ್ರ ಒಳಗಡೆ is a transit hub. ನಾನೇನ್ ನ್ಯೂ ಜೆರ್ಸಿಯಿಂದ ಬಂದ್ನೋ ಈ ಸ್ಟೇಷನ್ ಒಳಗಡೆನೆ ಇಳ್ಕೊಂಡಿದ್ದು. ಓ ಮೈ ಗಾಡ್, ಈ ಬಿಲ್ಡಿಂಗ್ಸ್, ಜನ, lights, it's so lively, just wow. Next ಹೋಗ್ತಾ ಇರೋ ಜಾಗ is the Wall Street. New York financial ಡಿಸ್ಟ್ರಿಕ್ಟ್ನ heart ಅಂತಲೇ ಹೇಳ್ಬೋದು. ಗ್ಲೋಬಲ್ ಫೈನಾನ್ಸ್ ಸಿಂಬಲ್ ಆದ ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ ಇದು. ರಿಯಲ್ ಲೈಫ್ ಡ್ರಾಮಾನ ಕಣ್ಮುಂದೆ ನೋಡ್ಬೋದಲ್ಲಿ of both winning and losing. ಜನರ ಹಣೆ ಬರ ನ್ಯೂಯಾರ್ಕ್ ಸಬ್ವೇಗಿಂತ ಫಾಸ್ಟಾಗಿ ಚೇಂಜ್ ಆಗುತ್ತೆ ಇಲ್ಲಿ. ಇಲ್ಲಿ ಮಾಡೋ ಫೈನಾನ್ಷಿಯಲ್ ಡೆಸಿಷನಿಂದ ಇಡೀ ವರ್ಲ್ಡಿಗೆ ಇಂಪ್ಯಾಕ್ಟ್ ಆಗುತ್ತೆ. And this is the statue of the fearless girl. ಇದು women empowerment, women work equality, ಅದಕ್ಕೆ ಸಿಂಬಲೈಸ್ ಮಾಡೋದಕ್ಕೆ ಈ ಸ್ಟ್ಯಾಚು ಬಿಲ್ಡ್ ಮಾಡೋದಿಲ್ಲಿ. 1987 ಸ್ಟಾಕ್ ಎಕ್ಸ್ಚೇಂಜ್ ಕ್ರ್ಯಾಶ್ ಆದಾಗ ಅದಕ್ಕೆ ರಿವಾರ್ಡ್ ಮಾಡ್ಬೇಕು ಅಂದ್ಬಿಟ್ಟು, ಸ್ಟ್ರಾಂಗ್ ಆಗಿರ್ಲಿ ಅಂದ್ಬಿಟ್ಟು ಈ ಬುಲ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ದು. So there's a saying that ಈ ಬುಲ್ದು ಈಗ ಸ್ಟ್ರಕ್ಚರ್ ಹಿಂದೆ ಬಂದ್ರೆ ಸೊ ಹೀಗೆ ಬಂದು ಹಿಂದೆ ಮುಟ್ಟೋದ್ರಿಂದ ಲಕ್ ಜಾಸ್ತಿ ಆಗುತ್ತೆ ಅಂತ ಇದೆ. ಅದಕ್ಕೆ ಎಲ್ಲರೂ ಬಂದು ಹಿಂಗೆ ಫೋಟೋ ತೆಗ್ಸ್ಕೊಂತಾರೆ. That's all for day 1 in New York. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, share ಮಾಡಿ, ಕಾಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ. And don't forget to subscribe. ನಾಳೆ long day to go and so many things to do in New York City. I'll see you all next time. Bye.